ಪೂರ ಡಲ್ ಯಾಕಪ್ಪ ಅಂತಂದ್ರೆ ಮೇನ್ ಉದ್ದೇಶ ಮಳಿ ಆಗೈತ್ರಿ ಅದು ಸತತ ಮೂರು ತಿಂಗಳು ಮಳೆ ಆಗಿಲ್ಲ ಒಂದೇ ದಿನ ಮಳೆ ಆಗೈತಪ್ಪ ಅಂದ್ರೆ ಅದು ರಾತ್ರಿ ಬೇತನ ಆಗ್ಬಿಟ್ಟತ್ರಿ ಮಳಿಮ್ ಮಳಕಾಲ್ ತನ ನೀರ್ ಹೇಳ್ತಾವ್ರಿ ಹೀಗಾಗಿ ಸ್ವಲ್ಪ ವ್ಯಾಪಾರದಾಗ ಡಲ್ ಆಗಿರ್ತದೆ ಮತ್ತೆ ಏನದ ರಕ್ಷಾ ಬಂಧನ ಏನ್ ಮಾಡ್ತೇವಲ್ ಸರ ವರ್ಷಕ್ಕೆ ಒಂದೇ ದಿನ ಕಟ್ತಾರ ಇರೋದೇ ಒಂದ್ ದಿನ ವ್ಯಾಪಾರ ರೀ ಈ ಒಳ್ಳೆ ಮತ್ತೆ ಹನ್ನೆರಡು ತಿಂಗಳು ಮಾಡುದಿ ಅಂದ್ರೆ ಅದು ನಡಿದೈತ್ರಿ ಹನ್ನೆರಡು ತಿಂಗಳು ಇಟ್ರು ಈಗ ಈಗ ಇವತ್ತು ಲಾಸ್ಟ್ ದಿನ ಸರ್ ಇವತ್ತು ಮಾರ್ತಪ್ಪ ಅಂದ್ರೆ ನಮ್ದು ಫೈದಾ ರೀ ಮಾಡಿಲ್ಲಪ್ಪ ಅಂದ್ರೆ ನುಕ್ಸಾನ ಆಗ್ಬಿಡ್ತದೆ ಮಾಲ್ ಅಂಗಡಿ ಸರ್ ಪ್ರತಿಯೊಬ್ರು ಅರವತ್ತರಿಂದ ಎಪ್ಪತ್ತ್ ಸಾವಿರ ರೂಪಾಯಿ ಆಗಿರ್ತಾರೆ ಹಾಕಿರ್ತಾರೆ ಒಬ್ರು ಒಂದು ಲಕ್ಷ ತನ ಆಗಿರ್ತಾರೆ ಕೆಲವೊಬ್ಬರು ದೀಡ್ ಲಕ್ಷ ಆಗಿರ್ತಾರೆ ಈಗ ಜನಾನು ಬಂದ್ರಪ್ಪ ಅಂದ್ರೆ ವ್ಯಾಪಾರ ರೀ ಜನಾನೇ ಬಂದಿಲ್ಲಪ್ಪ ಅಂದ್ರೆ ವ್ಯಾಪಾರ ಆಗುದಿಲ್ಲ ರೀ ಈಗ ಆಲ್ಮೋಸ್ಟ್ ಎಲ್ಲ ಆನ್ಲೈನ್ ರೀ ಜನ ಆನ್ಲೈನ್ ಆದ್ರೆ ಏನಾದಿತ್ರಿ ನಮ್ಮಂತರು ಏನು ತೋಮನ್ ಮಾಡ್ತಾರಲ್ಲ ಸಣ್ಣ ಕಮ್ಮಿ ಹಾಕೋದ್ ಹೋಗ್ತಾರ್ರಿ

மணி மணி அச்சி மணி பத்தி மழிச்சி அப்படின் அவரீங்க

इले इले थाले ओचू गो सोनी झाला इले नवीन नवीन टाका मध्ये २ आठ लाख किलो मध्ये बंद बंद आहे खूप दिन में बहुत कुछ होता है मामला नहीं है ये ये कौन तौर है ये कौन तारा ये कुछ तो है ये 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 सारी तक सब श्रंग करना ना ये कौन adalru ela vasaithe <coughs> company ela parana kara dar dar namme <coughs> yenda <coughs> ആ കടയം ലോക

ಎಪ್ಪತ್ತು ಅವರ ಕೊ ಇಪ್ಪತ್ತೈದು ಇವ